ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಬಿಸಿಲಿನ ಒಂದು ತಾಪಮಾನ ಹೆಚ್ಚಾಗಿ ಕಾಡ್ತಾ ಇದೆ. ಶೇಕಡ ಮೂವತ್ತ ಎರಡರಷ್ಟು ಉಷ್ಣಾಂಶ ಈಗಾಗಲೇ ಬಂದಿದೆ. ಸೊ ಈ ಒಂದು ಬಿಸಿಲಿನ ತಾಪಮಾನಕ್ಕೆ ನೀರಿನ ಅಭಾವ ಯಥೇಚ್ಛವಾಗಿ ಕಾಡ್ತಾ ಇದೆ. ಮನುಷ್ಯರೇನೋ ನೀರಿಗೇನೋ ಒಂದು ವ್ಯವಸ್ಥೆ ಮಾಡ್ಕೊತಾರೆ, ಬಟ್ ಪ್ರಾಣಿ ಪಕ್ಷಿಗಳ ಒಂದು ಪರಿಸ್ಥಿತಿಯನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ಈ ವಿಡಿಯೋದಲ್ಲಿ ನೀವು ಕೇಳಿಸ್ಕೋಬೋದು ಪಕ್ಷಿಗಳ ಕಲರವ ಯಾವ ಥರ ಇದೆ ಅಂದರೆ, ಯಾಕಂದರೆ ನಾನು ನಮ್ಮ ತೋಟದಲ್ಲಿದ್ದೀನಿ. ಪಕ್ಷಿಗಳು ಸಾಕಷ್ಟು ಪಕ್ಷಿಗಳಿದ್ದಾವೆ, ಬಟ್ ಇಲ್ಲಿ ನೀರಿನ ವ್ಯವಸ್ಥೆ ಯಾವುದೇ ಥರ ಒಂದು ನೀರಿನ ವ್ಯವಸ್ಥೆ ಇಲ್ಲ. ಸೊ ಅದಕ್ಕೋಸ್ಕರನೇ ನಮ್ಮ ಒಂದು ಟೀಮಿಂದ ಇವತ್ತು ನೀರಿನ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಸೊ ತಾವು ಕೈಲಾದಷ್ಟು ಮಟ್ಟಿಗೆ, ಅಂದರೆ ನಿಮ್ಮ ಒಂದು ಏರಿಯಾದಲ್ಲಿ ಎಲ್ಲಿ ಒಂದು ಪ್ರಾಣಿ ಪಕ್ಷಿಗಳು ಜಾಸ್ತಿ ಇರ್ತಾವೋ ಅಥವಾ ಕಡಿಮೆನೇ ಇರಲಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಆದರೂ ನೀರಿನ ವ್ಯವಸ್ಥೆ ಮಾಡಿ. ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಹಸಿವಿನಿಂದ ಮತ್ತು ನೀರಿನ ಒಂದು ಬಾಯಾರಿಕೆಯಿಂದ ಮನುಷ್ಯನೇ ಆಗಿರೋ ಪ್ರಾಣಿ ಪಕ್ಷಿಗಳಾಗಲಿ ತಡ್ಕೊಳ್ಳುವಂಥ ಸಾಮರ್ಥ್ಯ ಯಾರಿಗೂ ಇರೋದಿಲ್ಲ. ಸೊ ದಯಮಾಡಿ ನೀವಿರ್ತಕ್ಕಂಥ ಒಂದು ಸ್ಥಳದಲ್ಲೇ ಒಂದಷ್ಟು ಮಟ್ಟಿಗೆ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿ. ಇದರಿಂದ ಪ್ರಾಣಿ ಪಕ್ಷಿಗಳಿಗೂ ತುಂಬಾ ಅನುಕೂಲ ಆಗುತ್ತೆ. ಸೊ ನೀರನ್ನು ಯಥೇಚ್ಛವಾಗಿ ಬಳಕೆ ಮಾಡೋಕ್ಕೆ ಹೋಗಬೇಡಿ, ಅನಾವಶ್ಯಕವಾಗಿ ನೀರನ್ನು ವೇಸ್ಟನ್ನು ಮಾಡಬೇಡಿ. ಸೊ ಈ ವರ್ಷ ಮೂವತ್ತೆರಡರಷ್ಟು ಈಗಾಗಲೇ ಒಂದು ಉಷ್ಣಾಂಶ ಬಂದಿದೆ. ಮೂವತ್ತೈದು ಮೂವತ್ತಾರರಷ್ಟು ತಲುಪುವ ಒಂದು ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಸೊ ದಯಮಾಡಿ ಯಾರು ನೀರನ್ನು ಯಥೇಚ್ಛವಾಗಿ ಬಳಕೆ ಮಾಡಬೇಡಿ, ಆದಷ್ಟು ನೀರನ್ನು ಉಳಿಕೆ ಮಾಡಿ. ಭೂಮಿಯಲ್ಲಿ ಇತ್ತೀಚೆಗೆ ಒಂದು ಅಂತರ್ಜಲ ಮಟ್ಟ ಸಾಕಷ್ಟು ಕುಸಿತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಅಥವಾ ನೆಕ್ಸ್ಟ್ ಬರ್ತಕ್ಕಂಥ ಜನ್ರೇಷನ್ಗೂ ಆಗಿರ್ಬೋದು, ನೀರಿನ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ, ಕಾಡುತ್ತೆ ಮತ್ತು ಕಾಡಲಿದೆ. ಯಾಕಂದರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ನಾವು ನೋಡ್ಬೋದು, ಕಳೆದ ಒಂದು ಏಳೆಂಟು ವರ್ಷಗಳ ಹಿಂದೆ ನಾವು ನೀರನ್ನು ಏನು ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ. ಯಾಕಂದರೆ ಒಂದು ಬಾಟಲ್ ಸಿಸ್ಟಮ್ ಆಗಿರ್ಬೋದು, ಒಂದು ಪರ್ ಹಣ ಕೊಟ್ಟು ಒಂದು ನೀರನ್ನು ಪರ್ಚೇಸ್ ಮಾಡ್ತಕ್ಕಂಥ ದಿನಗಳು ಬಹಳ ಕಡಿಮೆ ಇತ್ತು. ಆದರೆ ಇತ್ತೀಚೆಗೆ ಯಥೇಚ್ಛವಾಗಿ ಕಾಡ್ತಾ ಇದೆ, ನೀರಿನ ಒಂದು ಅಭಾವ ಜಾಸ್ತಿ ಕಾಡ್ತಾ ಇದೆ. ಅಂತರ್ಜಲ ಮಟ್ಟ ದಿನ ದಿನಕ್ಕೆ ಕುಸಿತಾ ಇದೆ. ಯಾಕಂದರೆ ಒಂದು ಪರಿಸರದ ಒಂದು ನಾಶ ಇರ್ತಕ್ಕಂಥದ್ದು, ಸಾಕಷ್ಟು ಒಂದು ಭೂಮಿಯ ಒಂದು ನಾಶ ಆಗಿರ್ಬೋದು, ಒಂದು ಮರಗಿಡಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇರೋದ್ರಿಂದ ಏನಾಗ್ತಿದೆ, ನೀರಿನ ಒಂದು ಅಂತರ್ಜಲ ಮಟ್ಟ ಕುಸಿತಾ ಇರೋದ್ರಿಂದ ನೀರಿನ ಒಂದು ಅಭಾವ ಜಾಸ್ತಿ ಕಾಡ್ತಾ ಇದೆ. ಸೊ ಆದಷ್ಟು ನೀರನ್ನು ಕಡಿಮೆ ಬಳಕೆ ಮಾಡಿ, ಈ ಒಂದು ಪ್ರಾಣಿ ಪಕ್ಷಿಗಳ ಒಂದು ಪರಿಸ್ಥಿತಿಗಳನ್ನು ನಾವು ಅರ್ಥ ಮಾಡಿಕೊಂಡು ಅಲ್ಲಲ್ಲೇ ಒಂದು ನೀರಿನ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗುತ್ತೆ. ಸೊ ಇವತ್ತಿಂದ ನಾನು ಈ ಒಂದು ಚಾಲೆಂಜ್ನ ಮಾಡ್ತಾ ಇದ್ದೀನಿ. ಸೊ ಎಲ್ಲಿ ಅವಶ್ಯಕತೆ ಇರುತ್ತೋ ಅಂಥ ಕಡೆ ನಮ್ಮ ಒಂದು ಟೀಮಿಂದ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾವು ಒಂದು ಈ ಒಂದು ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ವಿ. ಸೊ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.